ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಂಜನಗೂಡು, ಮೇ ಹದಿಮೂರು. ನಂಜನಗೂಡು ನಾಗರಿಕ ವೇದಿಕೆ ವತಿಯಿಂದ ವಿ ಶ್ರೀನಿವಾಸ್ ಪ್ರಸಾದ್ ರವರ ನುಡಿನಮನ ಕಾರ್ಯಕ್ರಮ. ನಂಜನಗೂಡು ನಾಗರಿಕ ವೇದಿಕೆ ವತಿಯಿಂದ ಚಾಮರಾಜನಗರ ಲೋಕಸಭಾ ಸಂಸದ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ರವರ ನುಡಿನಮನ ಕಾರ್ಯಕ್ರಮವನ್ನು ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದ ಸಂತಾನ ಗಣಪತಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್, ಚಿಂತಕ ದೇವನೂರು ಶಂಕರ್, ಹರವೆ ಮಠದ ಶ್ರೀಗಳಾದ ಸರ್ಪಭೂಷಣ ಸ್ವಾಮೀಜಿ, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಬಿಜೆಪಿ ಮುಖಂಡ ಎಸ್ ಮಹದೇವಯ್ಯ ಸೇರಿದಂತೆ ನಾಗರಿಕ ವೇದಿಕೆಯ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಇರುವಂತಹ ಎಲ್ಲ ಅವರ ಅಭಿಮಾನಿಗಳಿಗೆ ಸಾಕಷ್ಟು ನೋವುಂಟಾಗಿದೆ. ಅವರ ಕುಟುಂಬಕ್ಕೂ ಕೂಡ ಅತಿ ಹೆಚ್ಚು ನೋವುಂಟಾಗಿದೆ. ಅದರಿಂದ ಆ ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡೋಣ, ಆ ನೋವು ಅವರಿಗೆ ಒಂದು ಶಕ್ತಿಯನ್ನು ಕೊಡಲಿ, ದುಃಖ ಕಡೆಯಾಗುವ ಶಕ್ತಿಯನ್ನು ಕೊಡಲಿ ಅದನ್ನು ಅವ್ರಿಗೆ ಕೋರ್ತಾ, ಮತ್ತೊಮ್ಮೆ ಪ್ರಸಾದ್ ಸಾಹೇಬರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿದ್ದೀರಾ. ತಮ್ಮೆಲ್ಲರೂ ಕೂಡ ನಾನು ತಾಲೂಕಿನ ಜನತೆಯ ಪರವಾಗಿ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು.
ತಯಾರಿಸಿದ ವಸ್ತುಗಳು ಒಂದೆಡೆ ಏಕತ್ರಗೊಂಡು ತಮ್ಮ ಮೂಲವನ್ನು ಪರಿವರ್ತಿಸಿಕೊಂಡು ಜಗತ್ತಿಗೆ ಬೆಳಕಾಗೋದಿದೆಯಲ್ಲ, ಆ ಕೆಲಸವನ್ನು ಮಾಡಿದ ಪ್ರತೀಕವೇ ನಿಮ್ಮೆಲ್ಲರ ಉಪಸ್ಥಿತಿ ಅಂತ ನಾನು ಭಾವಿಸ್ತೇನೆ. ಇದು ಮಾನವೀಯ ಮೌಲ್ಯ. ಪ್ರಸಾದಣ್ಣನವರು ಮಾತಾಡ್ತಾ ಇದ್ರು. ಅವರು ನಾನು ಶಿವಮೊಗ್ಗ ಜಿಲ್ಲೆಯ ಚನ್ನಗಿರಿಗೆ ನನ್ನ ಅನುಭವ ಇತ್ತು. ವಚನ ಸಾಹಿತ್ಯದ ಚಿಂತನೆಯನ್ನ ಪಾಂಡುಮಟ್ಟಿಯಲ್ಲಿ ಮಾಡಿದ್ದೆ. ಆ ಸಭೆಗೆ ಬೆಂಗಳೂರಿನಿಂದ ನಿಮ್ಮ ಉಪನ್ಯಾಸವನ್ನು ಕೇಳಲು ಬರ್ತಾ ಇದ್ದೀನಿ ಅಂತ ಅಣ್ಣ ಬಂದಿದ್ದರು, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರು ಬಂದಿದ್ದರು. ನನ್ನ ಅನುಭವವನ್ನು ಕೇಳಿ ಬಸವಣ್ಣನವರ ಕುರಿತು ಎಷ್ಟು ಆಳವಾಗಿ ಅಧ್ಯಯನವನ್ನು ಮಾಡಿದ್ದಾರೆ ಅಂದರೆ, ನಮ್ಮ ಪಾಂಡುಮಟ್ಟಿಯ ಹಿರಿಯ ಸ್ವಾಮಿಗಳು ಚೆನ್ನ ಬಸವ ಶ್ರೀಗಳು ಹೇಳಿದರು, ಪ್ರಸಾದ್ ಅವರೇ, ನಿಮ್ಮಷ್ಟ ಒಂದು ಹತ್ತು ಪರ್ಸೆಂಟ್ ತಿಳಿದ್ರೆ ನಾವು ಸಾರ್ಥಕ ಅಂತ. ಅವರ ಅಧ್ಯಯನ ಹೇಗಿತ್ತು?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.